ಬಡವರ ಬಂಧು, ದೀನ ದಲಿತರ ಉದ್ಧಾರಕ, ಜನಪ್ರಿಯ ಸಮಾಜ ಸೇವಕರು ಹಾಗೂ ಯುವಕರ ಆಶಾಕಿರಣ ಶೇಖರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸುಪ್ರೀಂ ಹೋಮ್ ಅಪ್ಲಯನ್ಸ್ ಮಾಲೀಕರಾದಂತಹ ಶೇಖರ್ ಅವರಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶೇಖರ್ ಅಭಿಮಾನಿ ಬಳಗ, ಮಾಸ್ತಿ.
ಬಂದಂಥ ಎಲ್ಲ ಸ್ನೇಹಿತರಿಗೂ ಮತ್ತು ನಮ್ಮ ಗೆಳೆಯರಿಗೆಲ್ಲ ಒಂದು ಸಂತೋಷ ಸುದ್ದಿ ಏನಂದರೆ, ನಮ್ಮ ಶೇಖರಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳೋದಕ್ಕೋಸ್ಕರ ನಮ್ಮ ಗೆಳೆಯರೆಲ್ಲ ಬಂದಿದ್ದರು. ನಮಗೆ ತುಂಬ ಸಂತೋಷ ಆಗಿದೆ. ಇದ್- ಇದೇ ರೀತಿ ತುಂಬ ಬರ್ಡೇಗಳನ್ನ ಸೆಲೆಬ್ರೇಟ್ ಮಾಡ್ಕೊಬೇಕು ಅಂದ್ಬಿಟ್ಟು ನಮ್ಮ ಶೇಖರಣ್ಣವ್ರಿಗೆ ನಾವೆಲ್ಲ ಫ್ರೆಂಡ್ಸು ಹಾಗೂ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಪ್ಲ್ಯಾನ್ ಮಾಡಿಕೊಂಡು ಚೆನ್ನಾಗಿ ಆಗಬೇಕು ಅಂತ ಒಂದು ಸಂತೋಷ, ಒಂದು ಸಂಭ್ರಮ ನಡೆಸ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅಣ್ಣವ್ರಿಗೆ ಇಷ್ಟ ಇದ್ದಿಲ್ಲ, ಆದ್ರೂ ಸಹ ನಾವು ಬೇಕೇ ಬೇಕು ಅಂದ್ಬಿಟ್ಟು ನಾವು ಮಾಡಿದ್ದೀವಿ. ಇನ್ನೊಂದು ಏನಂದರೆ, ಕೆಲವೊಂದು ಸಮಾಜ ಸೇವೆಗಳು ಮಾಡ್ತಾರೆ, ಅದೇ ರೀತಿ ಕೆಲವ್ರಿಗೆ ಕಷ್ಟ ಅಂದಾಗ ಹೆಲ್ಪು ಮಾಡ್ತಾರೆ. ಅದೇ ತರ ಯಾವುದೇ ಒಂದು ಮಕ್ಕಳಿಗೆ ಏನೋ ಬಡ ಮಕ್ಕಳಿಗೆ ಏನೋ ಸಹಾಯ ಮಾಡೋಂಥ ಒಂದು ಒಳ್ಳೆ ಗುಣ ಇರುವಂಥ ವ್ಯಕ್ತಿ. ನಮ್ಗೆ ಯಾವುದೇ ಒಂದು ಕ್ಷಣದಲ್ಲಾಗಲಿ ಏನೋ ಒಂದು ಕಷ್ಟ ಸುಖ ಅಂದಾಗ ರಾತ್ರಿ ಹನ್ನೆರಡು ಗಂಟೆ ಆಗಲಿ ಯಾವಾಗಲಾಗಲಿ ನಾನು ಇದೀನಿ ಅಂತ ಮುಂದೆ ಬಂದು ನಿಲ್ತಾರೆ. ಅದೇ ರೀತಿ ಎಲ್ಲ ಸ್ನೇಹಿತರಿಗೂ ಸಂತೋಷವಾಗಿ ಮತ್ತು ಅವ್ರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿರೋದಕ್ಕೋಸ್ಕರ ಈ ದಿನ ಇಷ್ಟು ಜನ ಬಂದಿದ್ದಾರೆ. ಅವ್ರು ಇನ್ನೂ ರಾಜಕೀಯವಾಗಲೇ ಆಗಲಿ ಇಲ್ಲಾಂದರೆ ಏನೇ ಒಂದಾಗಲಿ ಅವ್ರು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಮತ್ತು ಇನ್ನು ಕೆಲವ್ರಿಗೆ ಸಹಾಯ ಮಾಡಬೇಕು ಅಂತ ನಾವು ಆ, ಕೇಳ್ಕೊತಾ ಇದ್ವಿ ಎಲ್ಲ ಎಲ್ಲರೂ ಸೇರಿ ನಮ್ಮ ಫ್ರೆಂಡ್ಸ್ ಎಲ್ಲ. ಅದೇ ರೀತಿ ಮುಂಬರುವ ಯಾವುದೇ ಒಂದು ಫಂಕ್ಷನ್ಗಳಾಗಲಿ ಏನೇ ಆಗಲಿ ಯಾವಾಗ್ಲಾನಾಗಲಿ ಏನಾನ ಒಂದು ನಮ್ಮ ಕಡೆ ಅವ್ರ ಕಡೆ ನಮ್ಗೇನ ಬೇಕು ಅಂತ ಹೋದಾಗ ಇವತ್ತು ತನಕ ಇಲ್ಲ ಅಂತೇಳಿ ಕಳಿಸಿಲ್ಲ. ಎಲ್ಲರಿಗೂ ಸಹ ಅವ್ರ ಕೈಯಲ್ಲಿ ಆದಷ್ಟು ಏನೊಂದು ಸಹಾಯ ಮಾಡಿ ಸೇವೆಯನ್ನು ಕೊಡ್ತಾ ಇದ್ದಾರೆ ಮಾಸ್ತಿಯಲ್ಲಿ. ಅದೇ ರೀತಿ ಇನ್ನೂ ಅವರು ಬಿಸ್ನೆಸ್ ಆಗಲಿ ಇನ್ನೊಂದಾಗಲಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಇನ್ನೂ ಬಡವರಿಗೆ ಮತ್ತು ಬೇಕಾದವ್ರಿಗೆ ಸಹಾಯ ಮಾಡಬೇಕಂತ ನಮ್ಮ ಶೇಖರಣ್ಣವರು ನೂರು ವರ್ಷ ಇನ್ನೂ ಚೆನ್ನಾಗಿರ್ಬೇಕು ಅಂತ ಕೇಳ್ಕೊಂತ.